ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ ಬಿ ಗ್ರೌಂಡ್ನಲ್ಲಿ ನಡೆಯುತ್ತಿರುವ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಭಾರತ ಎ ತಂಡದ ಪರ ಸ್ಫೋಟಕ ಶತಕ ಸಿಡಿಸಿ ಮಿಂಚಿದ್ದಾರೆ ಆರ್ ಸಿಬಿ ಆಟಗಾರ. ಸ್ಫೋಟಕ ಶತಕ ಸಿಡಿಸಿದ ಆರ್ ಸಿಬಿ ಆಟಗಾರ ಯಾರೆಂದು ತಿಳಿದುಕೊಳ್ಳಬೇಕೆಂದರೆ ಈ ವಿಡಿಯೋ ಪೂರ್ತಿ ನೋಡಿ. ಭಾರತ ಎ ಮತ್ತು ಇಂಗ್ಲೆಂಡ್ ಲಯನ್ಸ್ ನಡುವೆ ನಡೆದ ಎರಡು ದಿನಗಳ ಅಭ್ಯಾಸ ಪಂದ್ಯದಲ್ಲಿ ಟಾಸ್ ಗೆದ್ದ ಇಂಗ್ಲೆಂಡ್ ಲಯನ್ಸ್ ತಂಡ ಬ್ಯಾಟಿಂಗ್ ಆಯ್ದುಕೊಂಡಿತು. ಮೊದಲು ಬ್ಯಾಟ್ ಮಾಡಿದ ಇಂಗ್ಲೆಂಡ್ ಲಯನ್ಸ್ ಪರ ಡಾನ್ ಮೋಸ್ಲಿ ಅರವತ್ತು ರನ್ ಬಾರಿಸಿದರು. ಡಾನ್ ಮೋಸ್ಲಿ ಅರ್ಧ ಶತಕದ ನೆರವಿನಿಂದ ಇಂಗ್ಲೆಂಡ್ ಲಯನ್ಸ್ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ ಎರಡುನೂರ ಮೂವತ್ತ್ಮೂರು ರನ್ ಗಳಿಸಿ ಆಲ್ಔಟ್ ಆಯಿತು. ಭಾರತ ಎ ತಂಡದ ಪರ ಮಾನವ್ ಸುತಾರ್ ಮೂರು ವಿಕೆಟ್ ಗಳಿಸಿದರೆ ಆಕಾಶ್ ದೀಪ್ ಎರಡು ವಿಕೆಟ್ ಪಡೆದರು. ನಂತರ ಮೊದಲ ಇನ್ನಿಂಗ್ಸ್ ಆರಂಭಿಸಿದ ಭಾರತ ಎ ಪರ ಓಪನರ್ಗಳಾದ ಅಭಿಮನ್ಯು ಈಶ್ವರನ್ ಮತ್ತು ಆರ್ ಸಿಬಿ ತಂಡದ ಸ್ಫೋಟಕ ಆಟಗಾರ rajat patidar ಉತ್ತಮ ಆರಂಭ ಒದಗಿಸಿದರು. ಭಾರತ ಎ ತಂಡದ ಸ್ಕೋರ್ ಎಪ್ಪತ್ಮೂರು ರನ್ ಆಗಿದ್ದಾಗ ಮೂವತ್ತೆರಡು ರನ್ ಗಳಿಸಿದ ಅಭಿಮನ್ಯು ಈಶ್ವರನ್ ಔಟ್ ಆದರು. ಮತ್ತೊಂದೆಡೆ ಅದ್ಭುತ ಇನ್ನಿಂಗ್ಸ್ ಆಡಿದ R C B batter Rajat Patidar England Lions ಬೌಲರ್ಗಳ ಬೆವರಿಳಿಸಿದರು. ನೂರ ಮೂವತ್ತೊಂದು ಎಸೆತಗಳಲ್ಲಿ ಶತಕ ಸಿಡಿಸಿದ rajat patidar ನೂರ ನಲವತ್ತೊಂದು ಎಸೆತಗಳಲ್ಲಿ ಒಂದು ಸಿಕ್ಸ್ ಮತ್ತು ಹದಿನೆಂಟು ಬೌಂಡರಿಗಳ ಸಹಾಯದಿಂದ ನೂರ ಹನ್ನೊಂದು ರನ್ ಬಾರಿಸಿ ಮಿಂಚಿದರು. ಈ ಮೂಲಕ rajat patidar ipl ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ಆರ್ ಸಿ ಬಿ ತಂಡದ ಪರ ಅಬ್ಬರಿಸುವ ಮುನ್ಸೂಚನೆ ನೀಡಿದರು. ನೀವು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.